ಇದು ಭಾವಸಂಪದ. ಯಾವ ಸಂಪತ್ತನ್ನ ಮನುಷ್ಯ ಗಳಿಸಿದರೆ ಪರಮ ಶಾಂತಿಯನ್ನ ಅನುಭವಿಸಬಲ್ಲ, ಅದು ಭಾವಸಂಪತ್ತು. ಆ ಭಾವ ಶುದ್ಧವಾಗಿರಬೇಕು, ಮಧುರವಾಗಿರಬೇಕು, ಸುಂದರವಾಗಿರಬೇಕು. ಹಾಗ ಭಾವ ಆಗಬೇಕು. ಅದಕ್ಕೆ ದಿವ್ಯ ಭಾವ, ಪವಿತ್ರ ಭಾವ, ಸದ್ಭಾವ ಅಂತ ಹಲವಾರು ಶಬ್ದಗಳನ್ನು ನಾವು ಬಳಸ್ತಿರ್ತೇವೆ. ನಮ್ಮ ಕೈಯೊಳಗದ ದೇಹವನ್ನು ತೀಡೋದು ತಿದ್ದೋದು ನಮಗೆಲ್ಲಿ ಸಾಧ್ಯದ? ಈಗ ನನ್ನ ಬಣ್ಣ ಕಪ್ಪದ, ಎಲ್ಲಿ ಕೆಂಪು ಮಾಡಕ್ಕೆ ಎಲ್ಲಿ ಆಗ್ತದೆ? ನಾನು ಒಂದಿಷ್ಟು ಅದೀನಿ, ಈಗ ನಾನು ಆರು ಫೂಟ್ ಎತ್ತರ ಆಗಬೇಕು, ಬಲಿಷ್ಠ ಆಗಬೇಕು.